ನನಗೆ ತಾಜ್ ಮಹಲ್ ಇಷ್ಟ ಅಂತಂದರೆ ನಿಮಗೆ ತಾಜ್ ಮಹಲ್ ಇಷ್ಟ ಇರಲ್ಲ ಅಂದ್ಕೊಳ್ಳಿ. ನನಗೆ ತಾಜ್ ಮಹಲ್ ಇಷ್ಟ, ನೀನು ತಾಜ್ ಮಹಲ್ ಇಷ್ಟಪಡಬೇಡ ಅಂತ ಹೇಳೋ ಅರ್ಹತೆ ನನಗಿಲ್ಲ ಮ್ಯಾಮ್. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಿಮಗೆ ಇಷ್ಟ ಇಲ್ಲ, ನನಗೆ ಇಷ್ಟ ಇದೆ ಅಂದರೆ ನನಗಿಷ್ಟ. ನನಗೇನು ಇಷ್ಟನೋ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ಜಾಸ್ತಿ ಇಲ್ಲಿ ಜನ ಯಾರಿಗೆ ಬೇರೆಯವ್ರಿಗೆ ಏನು ಇಷ್ಟ ಇಲ್ಲವೋ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾರೆ ಅನ್ನೋದು ಕಾನ್ಸಂಟ್ರೇಟ್ ಮಾಡ್ತಾರೆ.
ನೀವು ಯಾರ ಜೊತೆ ಇದ್ದೀರಾ ಅನ್ನೋ ಹ್ಮ್.
ಅದು ಬೇಡ ಮ್ಯಾಮ್.
ಹ್ಮ್.
ಅದರಿಂದ ಯಾರು ಹೊಟ್ಟೆ ತುಂಬಲ್ಲ, ಯಾರಿಗೂ ಹೆಲ್ಪ್ ಆಗಲ್ಲ. ನನಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಆಡಿಯನ್ಗಾಗಲಿ ಯಾರಿಗೇ ಆಗಲಿ, ದಯವಿಟ್ಟು ನೀವು ಹೋಗಿ ಸಿನಿಮಾ ನೋಡಿ, ಫ್ರೀ ಇದ್ದರೆ ಸಿನಿಮಾ ನೋಡಿ, ನೋಡಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಆ ವ್ಯಕ್ತಿನಾಗಲಿ ಆ ಸಿನಿಮಾನಾಗಲಿ ದೂಷಿಸೋದು ಬೇಡ.
ಹ್ಮ್.
ಯಾಕಂದರೆ ಅದೇ ಥರದ್ದು ನೀವೇನು ಕಷ್ಟಪಟ್ಟು ಮಾಡಿರ್ತಾರೋ ಅದೇ ಕಷ್ಟನ ಇನ್ನೊಬ್ಬರು ಪಡ್ತಾ ಇರ್ತಾರೆ, ಇನ್ನೊಬ್ಬರು ಊಟ ಮಾಡಿರ್ತಾರೆ, ಅದರಲ್ಲಿ ಎಷ್ಟೋ ಜನ ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ, ತುಂಬ ಎಫರ್ಟ್ ಇರುತ್ತೆ ಅದರಲ್ಲಿ. ನೋಡಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದ್ದು ಹಬ್ಸೋದು ಬೇಡ ಅಂತ ಅಷ್ಟೇ ನನ್ನ ಉದ್ದೇಶ. ಅದು ಆ್ಯಕ್ಚುಲಿ ಕೆಟ್ಟದ್ದು ಹಬ್ಸಿಲ್ಲ ಅಂದರೆ ಎಷ್ಟು ಜನ ನೋಡಿರ್ತಾರೋ ಅಷ್ಟು ಜನದಲ್ಲಿ ನನ್ನ ಸಿನಿಮಾ ಹಿಟ್ಟಾಗುತ್ತೆ ಮ್ಯಾಮ್, ಅದರಲ್ಲಿ ನನಗೆ ನಂಬಿಕೆ ಇದೆ.